ರಾಜ್ಯದ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಒಂದಾಗಿರುವ ಪುಣ್ಯಕ್ಷೇತ್ರ ಧರ್ಮಸ್ಥಳದ ಕುರಿತು ಇವತ್ತಿನ ವಿಡಿಯೋ. ಶ್ರೀ ಸ್ವಾಮಿಯ ದರ್ಶನಕ್ಕೆ ರಾಜ್ಯದ ವಿವಿಧ ಮೂಲೆಗಳಿಂದ ಮತ್ತು ಹೊರ ರಾಜ್ಯಗಳಿಂದ ಕೂಡ ಇಲ್ಲಿಗೆ ಸ್ವಾಮಿಯ ದರ್ಶನಕ್ಕೆ ಭಕ್ತಾದಿಗಳು ಬರುತ್ತಾರೆ. ಈ ಒಂದು ದೇವಸ್ಥಾನವು ಅತ್ಯಂತ ಪವಿತ್ರವಾಗಿದ್ದು ಮತ್ತು ಸತ್ಯ ನ್ಯಾಯಕ್ಕೆ ಈ ಒಂದು ಕ್ಷೇತ್ರ ಹೆಸರಾಗಿದೆ. ಈ ಒಂದು ಧರ್ಮಸ್ಥಳದಲ್ಲಿ ಮಂಜುನಾಥನನ್ನ ನಂಬಿ ಬಂದ ಭಕ್ತರಿಗೆ ಬಹಳ ಒಳ್ಳೆಯದು ಆಗುತ್ತದೆ. ಈ ಶ್ರೀ ಸ್ವಾಮಿಯನ್ನ ನಂಬಿಕೊಂಡು ರಾಜ್ಯದ ನಾನಾ ಭಾಗಗಳಿಂದ ಜನರು ಬರುತ್ತಾರೆ. ತಮ್ಮ ವಿವಿಧ ಕೋರಿಕೆಗಳನ್ನು ಸ್ವಾಮಿಯ ಮುಂದೆ ಬೇಡಿಕೊಂಡು ಹೋಗುತ್ತಾರೆ. ತಮ್ಮ ಕೋರಿಕೆಗಳಿಗೆ ತಕ್ಕಂತೆ ಅವರು ಕಾಣಿಕೆಗಳನ್ನಾಗಲಿ ಅಥವಾ ಮುಡಿ ಕೊಡುವುದು ಇಲ್ಲಿ ವಿಶೇಷವಾಗಿ ಕಂಡುಬರುತ್ತದೆ. ಶ್ರೀ ಕ್ಷೇತ್ರದಲ್ಲಿ ನೀವು ಏನನ್ನ ಬೇಡಿಕೊಂಡಿರುತ್ತೀರೋ ಅದನ್ನು ಬಂದು ಶೀಘ್ರವಾಗಿ ತಲುಪಿಸಿ ಹೋಗಬೇಕು. ಶ್ರೀ ಸ್ವಾಮಿಯ ದರ್ಶನಕ್ಕೆ ಬಂದಾಗ ನೀವು ಇಲ್ಲಿ ಕೆಲವೊಂದು ಆಚಾರಗಳನ್ನು ಪಾಲಿಸಬೇಕು. ಮೊದಲು ಬಂದು ನೀವು ಶ್ರೀ ಸ್ವಾಮಿಯ ಸಾನ್ನಿಧ್ಯಕ್ಕೆ ಬಂದ ನಂತರ ನೀವು ಹೋಗಿ ಮೊದಲು ಸ್ನಾನವನ್ನು ಮಾಡಿ ಬರಬೇಕು. ಸ್ನಾನ ಮಾಡಿದ ನಂತರ ಏನು ಮಾಡಬೇಕು ಎಂಬುದನ್ನು ಮುಂದೆ ಹೇಳಲಿದ್ದೇನೆ.
ಬಾರದು. ಡ್ಯಾಂನ ಮೇಲೆ ಸ್ನಾನಕ್ಕೆ ಹೋಗುವುದನ್ನ ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಿ. ಸ್ನಾನ ಆದ ಭಕ್ತಾದಿಗಳು ಆದಷ್ಟು ಬೇಗನೆ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಿ. ವಾಹನ ಚಾಲಕರು ಹಾಗೂ ಮಾಲಕರ ಗಮನಕ್ಕೆ, ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು. ವಾಹನಗಳನ್ನ ತೊಳೆಯುವುದು ಕಂಡು ಬಂದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಪಾರ್ಕಿಂಗ್ ಜಾಗದಲ್ಲಿ ಯಾರು ಕೂಡ ವಾಹನಗಳನ್ನ ತೊಳೆಯಬಾರದು.
ಸ್ನಾನವನ್ನ ಮಾಡಿದ ನಂತರ ಶ್ರೀ ಸ್ವಾಮಿಯ ದರ್ಶನವನ್ನ ಮಾಡಬೇಕು. ಶ್ರೀ ಸ್ವಾಮಿಯ ದರ್ಶನವನ್ನ ಮಾಡಲು ಸರತಿ ಸಾಲಿನಲ್ಲಿ ನಿಂತುಕೊಂಡು ಬಂದು ಸ್ವಾಮಿಯ ದರ್ಶನವನ್ನ ಮಾಡುವುದರಿಂದ ಈ ಸ್ವಾಮಿಯ ಮುಂದೆ ನಿಮ್ಮ ಬೇಡಿಕೆಗಳನ್ನ, ಕೋರಿಕೆಗಳನ್ನ ಬೇಡಿಕೊಂಡು ಹೋಗಬೇಕು. ಹಾಗೆ ಬಂದು ಹೊರಗಡೆ ಇರತಕ್ಕಂತಹ ಬೆಳ್ಳಿಯ ರಥದ ದರ್ಶನವನ್ನ ಮಾಡಬೇಕು. ಸ್ವಾಮಿಯ ದರ್ಶನದ ನಂತರ ನೀವು ಬೆಳ್ಳಿ ರಥದ ದರ್ಶನವನ್ನ ಮಾಡಿ ಅಲ್ಲಿಂದ ನೇರವಾಗಿ ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನ ಮಾಡಬೇಕು. ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನ ಮಾಡದೆ ಯಾರೂ ಕೂಡ ಹಾಗೆ ವಾಪಸ್ಸಾಗಬಾರದು. ಅಣ್ಣಪ್ಪ ಸ್ವಾಮಿಯು ತುಂಬ ಶ್ರೇಷ್ಠವಾದ ದೇವರಾಗಿದ್ದಾನೆ. ಹೀಗೆ ನೀವು ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯನ್ನ ದರ್ಶನ ಮಾಡಿದ ನಂತರ ಸೀದಾ ಬಂದು ಸರತಿ ಸಾಲಿನಲ್ಲಿ ನಿಂತು ಧರ್ಮಸ್ಥಳದ ಶ್ರೀ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಬೇಕು. ಸಾಲಿನಲ್ಲಿ ಬಂದು ಇಂತಹ ಪವಿತ್ರವಾಗಿರ್ತಕ್ಕಂಥ ಪ್ರಸಾದವನ್ನು ಸ್ವೀಕರಿಸಿ ನೀವು ಪುನೀತರಾಗಬಹುದು. ಶ್ರೀ ಸ್ವಾಮಿಯ ಪ್ರಸಾದವು ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಚಾಲನೆಯಲ್ಲಿರುತ್ತದೆ.
ಸ್ವಾಮಿಯ ದರ್ಶನವನ್ನು ಪಡೆದು ಪ್ರಸಾದವನ್ನು ಸ್ವೀಕರಿಸಿದ ನಂತರ ನೀವು ನಿಮ್ಮ ಒಂದು ಬೇಡಿಕೆಗಳನ್ನು ಸ್ವಾಮಿಯ ಸನ್ನಿಧಾನದಲ್ಲಿಯೇ ಕುಳಿತು ಬೇಡಿಕೊಂಡು ನೀವು ನಿಮ್ಮ ನಿಮ್ಮ ಊರುಗಳಿಗೆ ವಾಪಸ್ಸಾಗಬಹುದು. ಹೀಗೆ ವಾಪಸ್ಸಾದಾಗ ನಿಮ್ಮ ಎಲ್ಲ ಕೋರಿಕೆಗಳು ಶ್ರೀ ಸ್ವಾಮಿಯು ನೆರವೇರಿಸಿದ ನಂತರ ಮತ್ತೆ ಬಂದು ನೀವು ನೀವೇನು ಬೇಡಿಕೊಂಡಿರ್ತೀರೋ ಅದನ್ನು ತಲುಪಿಸಿ ಹೋಗಬೇಕು. ಶ್ರೀ ಸ್ವಾಮಿಯು ನಿಮ್ಮೆಲ್ಲರಿಗೂ ಕೂಡ ಒಳಿತನ್ನು ಮಾಡಲಿ.